ಅಲ್ಲ ಕಣ್ಮಗ, ಏನ್ ಬುದ್ಧಿ ಇಲ್ವಾ ಯಾರ್ಗಕ್ಕ? ಅಲ್ಲ, ನಮ್ಮ ಲಕ್ಷ್ಮಿ ತಂಗಿ ಓಡೋಗಿದ್ದಾಳಂತಲ್ಲ, ಬುದ್ಧಿ ಇಲ್ವಾ ಅದಕ್ಕೆ? ಯಾಕ ಮೆತ್ತಗೆ ಮಾತಾಡು, ನಿನ್ಗೆ ಯಾರು ಹೇಳ್ದರು? ನೇ ಸುಮ್ ಕುತ್ಕೋ, ನಿನ್ಗೆ ಏನು ಗೊತ್ತು? ಆ ಪಂಡಿತರು ಊರಿಗೆ ಹೋಗಿದ್ರಂತೆ ಯಾರಿಗೂ ಏನು ತೋರಕ್ಕೆ ಅಂದ್ಬಿಟ್ಟು ಅಲ್ಲಿ ಅವ್ರಂಗೆ ಅಂದ್ರಂತೆ ಕಣ್ಣೆ. ಅಲ್ಲ, ಇವರು ಯಾವ ಕಾರ್ಯ ಬರ್ಲಿಲ್ವಲ್ಲ ನಿಮ್ಗ? ಆ ಇವರು ಗುಟ್ಟು ಗುಟ್ಟಲ್ಲಿ ಈ ಕೆಲಸ ಮಾಡ್ಕೊತಾರೋ ಸರಿಯಾ? ಹಂಗಾರೆ ನಾವೇನು ಕಷ್ಟ ಸುಖನೇ ಕಂಡಿಲ್ವಾ? ಇಲ್ಲ ಅವ್ರನ್ನ ಕಡೆಗಾಣ್ತಿದ್ವ ಬಂದಾಗ ನಾವು ಬೇಜಾರು ಮಾಡ್ಕೊಳ್ತಿದ್ವ? ನಿನ್ಗೊಂದು ಮಾತು ಹೇಳ್ಬೇಕು ಅಂತ ಅನ್ಸಿಲ್ವಣೆ? ಆಲೆಯ ಓದ್ ಬಾನ್ವಾರ ಕೆಂಟಿಸ್ತಾರೆ ಓಡೋಗಿದ್ದಾಳಂತ ಕಣ್ಣೆ. ಸುಮ್ ಕೂತ್ಕೋ, ಜನಗಳು ಇಲ್ದವ್ರು ಕಲ್ಲಿ ಪಿಲಿನೇ ಮಾತಾಡ್ತಾರೆ, ನೀನೇ ನಿಂಗಂದಿಯೇ? ಬರ್ದಾನೆ ಇರ್ತಿದ್ರ ಅವರು, ನಮ್ಗೆ ಹೇಳ್ದಾನೆ ಇರ್ತಿದ್ರನೆ. ಹೋಗೋ ದಡ ಮುಡದೆ ಹೋಗು, ನೀನು ಬುದ್ಧಿ ಇಲ್ಲಕಂತೆ. ನೀವು ದಡ ದಡಗಾಡ್ತೀಯೇ ಅದಕ್ಕೆ ಕಣವ ಎಲ್ರೂ ನಿನ್ನ ಹಂಗೆ ಪೆದ್ದ ಪೆದ್ದ ಹಂಗೆ ನಿನ್ನ ಪೆದ್ದ ಪೆದ್ದ ಮಾಡೋದು. ಹುಡ್ಕಾಗಿ ಬುದ್ಧಿ ಕಲಿಬೇಕಣೆ. ನೆನ್ನೆ ದಿವಸ ನಾನು ಬತ್ತಿದ್ನಾ, ಅವಳು ಶಿವಮ್ಮಕ್ಕನ ಮನೆಗೆ ಓಡ್ ಬತ್ತಿದೆ. ನೇ ಯಾರಂತ ಗೊತ್ತೇ, ಶಿವಮ್ಮನ ಮನೆಗೆ ಮೊದಲನೇ ಸತಿ ಒಂದು ಗಂಡು ಬಂದಿತ್ತಲ್ಲೇ. ಏ ಒಂಥರ ರಬಜ್ಜಿ ಹಂಗೆ ಆಡ್ತಿದ್ಲಲ್ಲ, ನಾನು ನಾಳೆ ಸರಿ ಆಸ್ತಿ ಬತ್ಕೊಂಡ್ ಮಡಗಿರೋದು ಅಂತ ಅವ್ರ ಮಗನ್ ಕೊಟ್ಟಂತ ಕಣೆ ಓಡೋಗಿರೋದು ದಡ್ಡಿ, ಅವ್ರ ಮಗನ್ ಕೊಟ್ಟಂತೆ. ಯಾಕ ಹೋಗು ಕತೆ. ಅಲ್ಲ ಕನಕ, ಹಂಗೆ ಏನಾರು ಇದ್ರೆ ನಮ್ ಬಂದು ಹೇಳೋರು ಕನಕ ಅವ್ರು ಬೀಗ್ತೀನಿ ಬೀಗ ಇವ್ರುವೆ. ಇಲ್ಲ ಲಕ್ಷ್ಮಿಗಾರು ಹೇಳ್ತಿಲ್ವ ಅವರು, ಲಕ್ಷ್ಮಿನೂ ಚೆನ್ನಾಗಿ ಹೇಳಲ್ಲ ನಮ್ಮ ಕುಟೆ. ನೇ ಇಲ್ಲಿ ಹೇಳಕ್ ಬಂದಿದಾರ, ಅವಳು ಮನೇಲಿ ಇರ್ತಾಳೆ, ನಾವು ಮನೇಲಿದ್ರೆ ನೀನು ಮನೇಲಿ ಯಾಕೆ ನಿನ್ಗೆ ಗೊತ್ತಿಲ್ಲ. ನಾನು ಶಿವಮ್ಮಕ್ಕನ ಮನೆ ಏನಾದ್ರು ಹೋಯ್ತಿರ್ಬೇಕಾರೆ ಅವರು ಪಂಡಿತರು ಅದಿಲ್ ಸಿಕ್ಕಿದ್ರು. ಸಿಕ್ಬಿಟ್ಟು ಏನು ದೊಡ್ಡ ಬುಂಡಮ್ಮ ಹಂಗೆ ಹಿಂಗೆ ಹೋಗಿಲ್ವ ಬೀಗರು ನೋಡಕ್ಕೆ ಅಂದ್ಬಿಟ್ಟು ಹಂಗಂತ ಅಂದರು. ನಾವು ಯಾಕೆ ಏನು ಹುಷಾರಿಲ್ವಾ, ಯಾಕೆ ಹೋದವು ಯಾಕೆ ಹೋಗ್ಬೇಕು ಅಂತ ಕೇಳ್ದೋ. ಯಾವ ಬೀಗರು ಏನು ಎಂತ ಅಂತ ಕೇಳಿದ್ಕೆ, ಅದೇ ನಿಮ್ಮ ಪೆದ್ಗುಂಡವ್ರ ನಾದ್ನಿ ಹೊಂಟೋಗಿದ್ದಾಳಂತಲ್ಲ ಹೋದ್ ಭಾನುವಾರ ಕೆಂಟಿಸ್ತಲಿ ಗೊತ್ತಿಲ್ವಮ್ಮ ಅಂದ್ಬಿಟ್ಟು ಹಂಗಂತು. ನನಗೆ ತಲೆ ಕೆಟ್ಟೋದಂಗಾಯ್ತು. ಇದೇನು ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಿ? ಈಗ ಒಂದು 15 ದಿವಸದಲ್ಲಿ ನನ್ನ ಮಗನ ಸಾಸು ಹೋಗ್ಬಿಟ್ಟು ಬಂದವ್ರೆ, ವಾರಗಟ್ಲೆ ಇದ್ಬಿಟ್ಟು ಈಗ ನೋಡ್ರಿ ನೀವು ಹಿಂಗಂತೀರಲ್ಲ ಅಂತ ಅಂದ. ಅದಕ್ಕೆ ಹಂಗೆ ಅಂದಿದ್ಕೆ, ಅಯ್ಯೋ ಹೊಂಟೋಗಿದ್ದಾರಂತೆ, ನಿಮ್ಗೆ ಹೇಳಿಲ್ವ ವಿಷಯವ, ಊರಲ್ಲೆಲ್ಲವ ನಾವೇನು ಅವ್ರ ಮನೆ ತಕ ಹೋಗ್ಲಿಲ್ಲ, ಅವ್ರ ಊರವರು ಹಿಂಗೆ ಹೊಂಟೋಗದೆ ಹೆಣ್ಣು ನಿಮ್ಮ ಊರಿಗೆ ಆಗೋದಲ್ಲ ಅವ್ರ ತಂಗಿ ಅಂದ್ಬಿಟ್ಟು ಹಂಗಂತ ಅಂದರು. ಯಾವರು ಏನು ಅಂತ ಇದಕ್ಕೆ ಪಕ್ಕದವ್ರು ಅವರ ದೊಡ್ಡ ಮನೇಲಿ ಅದೇ ಅಮ್ಮ ಬೀಗ್ತೇವ್ರಕ್ಕ ದೊಡ್ಡ ಬೀಗರು ಅವ್ರ ಮನೆಯಲ್ಲಿದ್ದಾಗಲೇ ಪ್ರೀತಿಸ್ಕೊಂಡಿದ್ರಂತೆ, ಅದೇ ಊರು ತಾನೆ ಇವ್ರುವೆ. ಇದೆ ಬಂದಿದ್ರಲ್ಲ ನೋಡಕ್ಕೆ ಗೋಪಾಲಮ್ಮ ಅನ್ಕೊಂಡು, ಅವರು ಅದೇ ಊರು ಕಣ್ಣೆ, ಅವ್ರ ಮಗನ ಕರ್ಕೊಂಡು ಹೊಂಟೋಗಿದಂತೆ ಅಂದ್ಬಿಟ್ಟು ಹೇಳಿದ್ರು. ನಾನು ಹಂಗೂ ನಂಬಲಿಲ್ಲ ಮಗ ನಾನು. ಏ ಇಲ್ಲ ಇಲ್ಲ ಅಂತ ಹುಡುಗಿ ಅಲ್ಲ ಅದು, ಒಳ್ಳೆ ಹುಡುಗಿನೇ, ನಮ್ಮ ಮನೆಗೆಲ್ಲ ಬತ್ತಿತ್ತು ಕಣ್ಕೊಂಡಿದ್ರೆ, ಇದೇ ಹಿಂಗಂತ ಇದ್ರಿ ನೀವು ಅಂದ್ಬಿಟ್ಟು ಹಂಗನ್ನ. ಇಲ್ಲಮ್ಮ ನಾವ್ಯಾಕೆ ಸುಳ್ಳು ಹೇಳವ, ನಿಜವಾಗ್ಲೂ ಹಂಗೆ ಅಂತವ್ರೆ, ನಿಮ್ಗೆ ಗೊತ್ತಿಲ್ಲ ಅನ್ನೋದೇ ನಮಗೆ ನನಗೆ ನಂಬಕೈತಿಲ್ಲ, ನಿಮ್ಮ ಬೀಗರು ಹೇಳ್ದಾನೆ ಇದ್ದಾರ, ನೀವು ಸುಮ್ಮನೆ ಏನೋ ಮುಚ್ಚಿರ್ತಾ ಇದ್ದೀರೇನೋ ಅಂತ ನನ್ನ ಮೇಲೆ ಅನುಮಾನ ಪಡ್ತಾ ಕೂತಾನೆ. ಆಗ ಇಲ್ಲ ಕಣ್ ಪಂಡಿತರ ದೇವ್ರಣ್ಣಂಗೆ ನಮ್ಗೆ ಗೊತ್ತಿಲ್ಲ ವಿಷಯನೇ ಅಂತ ನಾನು ಹೇಳ್ದೆ ಕಣ್ಮಗ. ಇವರು ಹಿಂಗ ಬುದ್ಧಿ ಕಲಿಯೋದು ಅಲ್ಲ ಕಣ್ಣು, ಅಷ್ಟು ಸಹಾಯ ಮಾಡಿದೀಯೆ, ಖರ್ಚಾಗ ಮದುವೆ ಮಾಡ್ಕೊ ಬಂದಿದೀಯೆ, ನಮ್ಮನ್ನ ಹೊರಗ್ನವ್ರು ಅನ್ನಂಗೆ ನೋಡ್ತಾರಲ್ಲ, ಕಷ್ಟವೋ ಸುಖವೋ ಬಂದು ಒಂದು ಮಾತಾ ಹೇಳ್ಬೇಕಲ್ವಣ ಇವರು, ಯಾವ ಬುದ್ಧಿ ಕಲ್ತಾರ ನೋಡು. ಅದಕ್ಕೆ ಕಣೆ ಹೇಳೋದು ನಿಮಗೆ, ನೀನು ಹೆಂಗಿರ್ಬೇಕು ಹಂಗಿರು, ಯಾವತ್ತೂ ಅವರು ನಿನ್ನ ಹೊರಗ್ನವ್ರು ಅನ್ಕೋತಾರೆ ಹೊರ್ತು ನಮ್ಮವ್ರು ತಮ್ಮವ್ರು ಅನ್ಕೊಳಕಿಲ್ಲ ಅಂದ್ಬಿಟ್ಟು ಅದಕ್ಕೆ ಹೇಳೋದು ನಿನಗೆ, ನೀನೇ ಅರ್ಥ ಮಾಡ್ಕೊಳಕಿಲ್ಲ ಹೇಳಿದ್ರೆ ಸುಮ್ಮನೆ ಆಡ್ತೀಯ. ಯಾಕ ಆಯ್ತು ಬಿಡಕ, ಇನ್ನೇನಕ್ಕ ಮಾಡಕ್ಕದು? ಅಲ್ಲ ಈಗ ಅದನ್ನ ತಾನೇ ಯಾವ ಗಣದಾರಿ ಕೆಲಸ ಮಾಡೋಳೆ ಅಂತ ಹೇಳ್ಕೊಂಡವ್ರು ಹೇಳ್ತೀಯಲ್ಲ ನೀನು. ಅವ್ರ ಎತ್ತಿಗೆ ಏನಿದ್ದದು, ನನ್ನ ಮಗಳಿಗೆ ಏನು ಕಿರುಕುಳ ಕೊಟ್ಟಾರೋ ಏನೋ ಗೊತ್ತಾದ್ರೆ ಅನ್ನೋದೊಂದು ಲೆಕ್ಕಾಚಾರದಲ್ಲಿ ಅವ್ರು ಹೇಳಿರಕ್ಕೆ ಅಷ್ಟೇ ಕಣ್ ಸುಮ್ಕಿರು ಪಪ್ಪ, ಅವ್ರ ಅಂತ ಜನ ಅಲ್ಲ, ಅವ್ರು ಎಷ್ಟು ನೋವು ತಿಂತ ಕುಂತಿದಾರೋ ನೆಕ ಹೇಳ್ತೀಯ ತಿರ್ಗಾ ನೀನು. ಇವತ್ತು ಅಡಗಾಲಿ ಅಲ್ಲ ಕಣೆ ಅವ್ರು ಹೇಳಿಲ್ಲ, ನಿನ್ಗೊಂಚೂರು ಬೇಜಾರು ಪಾಪನೇ ಇಲ್ಲ ನಿನ್ಗೆ. ಅಲ್ಲ ಕಣೆ ಯಾಕೆ ಕೋಪ ಮಾಡ್ಕೊಂಡು? ಮುದ್ ಲಕ್ಷ್ಮಿನೂ ಓಡೋದ್ಲು, ಓಡೋದಾಗ ನಂಗೆ ಎಷ್ಟು ಸಂಕಟ ಆಯ್ತು.
ಎಷ್ಟಕ್ಕ ಸಂಕಟ ಆಯ್ತು ಹಂಗಲ್ವಕ್ಕ? ಅವ್ರುವೆ ಕಷ್ಟಪಟ್ಟು ಸಾಕಿ ಸಲುವಿ ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಕಡೆಗೆ ನೀರು ಮಾಡಬೇಕು ಅಂತ ಎಷ್ಟು ಬಟಾಡರು. ಅಯ್ಯೋ, ಅಲ್ಲಿ ಕೇಳ್ತಾವ್ರೆ ಇಲ್ಲಿ ಕೇಳ್ತಾವ್ರೆ ಅಂದ್ಬಿಟ್ಟು ಪಾಪ ಎಷ್ಟು ಸಂಭ್ರಮ ಪಟ್ರು. ನಾನು ಏನಾರು ಒಂದು ಒಡವೆ ವಸ್ತು, ಒಂದು ಒಳೆ ಜುಮ್ಕಿಯೋ ಏನಾರು ಮಾಡಿಸ್ಕೊಡೋದು ಮದುವೆಗೆ, ಇಲ್ಲ ಬೇಕಾದ್ರೆ ಕರ್ತನೆ ಯಾಕೆ ಮದುವೆ ಮಾಡೋದ? ಅಯ್ಯೋ, ನಮ್ಮ ಮನೇಲಿ ಇನ್ನೊಬ್ಳು ಮಗಳಿದ್ರು ಮಾಡ್ತಿತ್ತಿಲ್ವ ಅಂತ ನಾನು ಅವತ್ತು ಕುತ್ಕೊಂಡು ನಿನ್ ಕುಟಿಯಲ್ಲಿ ಯಾಕ ಹಂಗೆ ಮಾಡ್ಬೋದಾಗಿತ್ತು. ಆಳ್ಗರಿದಿಗೆ ಮಾಡ್ಕೊಂಡದೆ. ಅದಕ್ಕೆ ಇವ್ರನ್ನ ದೂರ ಏನಾಯ್ತಿತ್ತು? ಏನಕ್ಕ ಯಾಕೆ ದೂರ ಬೇಕು ಅವ್ರನ್ನ? ಅವರು ಓಡೋಗು ಅಂದಾರ. ಈಗ ನನ್ನ ಮಗಳು ಓಡೋದ್ಲು, ನಾನು ಹೇಳ್ಕೊಟ್ಟಿದ್ನ ಓಡೋಗು ಅಂದ್ಬಿಟ್ಟು. ಹಂಗೆ ಸುಮ್ಮನಿರು ಪಾಪ, ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅಕ್ಕ, ಅವ್ರ ನೋವು ಅವ್ರಿಗೆ ಗೊತ್ತು. ಸುಮ್ಮನೆ ನಾವು ಮಾತಾಡಕ್ಕೆ ಹೋಗ್ಬೇಡ್ದು. ಈಗ ನಮ್ಗಂತೂ ಸುದ್ದಿ ತಂದಿಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಯತ್ನ ಇರ್ತದೆ ಗೊತ್ತಾ? ಗೊತ್ತಾಗ್ಬಿಟ್ರೆ ಏನು ಅನ್ಕೊಂಡಾರೋ ಏನೋ ಅಂದ್ಬಿಟ್ಟು. ಸುಮ್ಮನೆ ಸುದ್ದಿನೇ ಮಾತಾಡ್ಬಿಡಕ. ಅವ್ರು ಬಂದ್ರು ನೀನಾಗಿ ಏನು ಎತ್ತಕ್ ಹೋಗ್ಬೇಡ. ಅವ್ರಾಗ ಹೇಳಿದ್ರೆ ಹೇಳಿ, ಹೇಳ್ದಾರೆ ಇರಲಿ. ಲಕ್ಷ್ಮಿಗಂತೂ ಗೊತ್ತಾಗೋದು ಬೇಡ. ಅವಳು ಬಸ್ರಿ ಹೆಂಗ್ಸು ಯತ್ನೆ ಮಾಡ್ಬಿಡ್ತಾಳೆ, ಎಲ್ಲ ನನ್ನ ಮಗಳು ಯತ್ನೆ ಮಾಡ್ತಾಳೆ ಅನ್ನೋದೊಂದು ಉದ್ದೇಶಕ್ಕೂ ಹೇಳ್ದಾನೆ ಇದ್ದಾರೋ ಹೆಂಗೋ, ಯಾರು ಗೊತ್ತು. ಅಯ್ಯೋ ಕಾಣಕ ತೋಡೆ ಅಲ್ಲ ಕಣ್ಣ, ಚೆನ್ನಾಗಿತ್ತಲ್ಲ ಹೆಣ್ಣು ಆಳ್ಗರಿಗೆ, ಅದು ಯಾಕೆ ನಂಗೆ ಬುದ್ಧಿ ಕಲ್ತ್ಕೊತು? ಒಳ್ಳೆ ಬುದ್ಧಿವಂತ ಹೆಂಗೆ ಮಾತಾಡ್ತಿದ್ಲು. ಅಯ್ಯೋ ಕಾಣೆ ಕನಕ, ಕಾಣಕ ತಗೋದೇನೋ ಮಕ್ಕಳನ್ನ ಹೆಂಗ್ ಸಾಕದ್ನ್ಯಾಕ, ಹೆಂಗ್ ಸಾಕೋದು? ನಮ್ಮ ಮಕ್ಕಳು ನಮಗೆ ಮೋಸ ಮಾಡ್ತವೆ ಅಂತ ಕಂಡಿದಾರ. ಬಿಸಾಕು ಆ ಸುದ್ದಿಯ. ಪೆದ್ಗುಂಡಂಗಾಲಿ ಲಕ್ಷ್ಮಿಗಾಲಿ ಯಾಕೆ ಕುಟ್ಲು ಹೇಳಕ್ ಹೋಗ್ಬೇಡಕ. ಅವ್ರಾಗ ಅವರೇ ಬಂದು ಹೇಳಿದ್ರೆ ನಮ್ಗೆ ಗೊತ್ತಾಯ್ತು ಅನ್ನಂಗಿರು. ಅಕಸ್ಮಾತ್ ಅವ್ರು ಬರ್ಲಿಲ್ಲ ಅಂದ್ರೆ ನಾವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು. ಯಾಕೆಂದ್ರೆ ಅವ್ರಿಗೆ ನೋವು ಅವ್ರಿಗೆ, ಅವ್ರು ಎಷ್ಟು ನೋವು ತಿಂತಿರ್ತಾರೋ, ನಮ್ಮಂಗಲ್ವಾ? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ಅಲ್ಲ ಕಣ್ಯಾಕ, ಶಿವಮ್ಮನ ಮಗನ್ ನೋಡಕ್ ಬಂದಿದ್ನಲ್ಲ ಒಂದ್ ಐದ ಅವನ. ಹ್ಞೂ, ಕುತ್ಕೊಂಡು ಹೇಳ್ತಿದ್ಲಲ್ಲ ನಂದು ಅಷ್ಟು ಉದ್ದ, ನಂದು ಇಷ್ಟು ಉದ್ದ ಅಂತ, ಅವಳ ಮಗನೇ. ಅಲ್ಲ ಕನಕ, ಆ ಮುಂಡೆ ಆಡ್ತಿದ್ ನೋಡಿದ್ರೆ ಹೆಂಗವ ಇವು ಹೆಣ್ಣು ಬಾಳದು ಅಂತ ನಾವೇ ಮಾತಾಡ್ಕೊಂಡಿವಿ. ಶಿವ ಮಕ್ಕಳ ಮಗಳು ಕೊಟ್ಟಿರ್ತಾನೆ, ಅವಳು ಬಾಳ್ಸಾಳ ಅಂತ. ಅಂತದ್ರಲ್ಲಿ ಇದ್ಯಾಕಕ್ಕ ಹೋಗಿ ಸಿಕ್ಕಾಕತ್ತು? ಅಯ್ಯೋ ಕಾಣೆ, ಏನಾರು ಮಾಡ್ಕ ಸಾಲಿ ಸುಮ್ಕೆನೆ ಅನ್ಬೋಸ್ಲಂತೆ. ಮಾಡ್ಕೊಂಡ್ಮೇಲೆ ಅನ್ಬೋಸ್ಲಿ ಬಿಡ್ನೆ, ತಲೆಯಕ್ಕೆ ಕೆಡ್ಸ್ಕೋಬೇಕು. ಅಯ್ಯೋ, ಆ ಪಂಡಿತ್ರು ಹೇಳಿದ್ಕೆ ಕರವ ನಾನು ತಂದೆ ಹೇಳ್ದೆ ನಿಂಗೆ. ಇಲ್ಲ ನಾನೇನು ಕಂಡಿದ್ನ? ಕನ್ಸ್ ಕಟ್ಕೊಂಡಿದ್ನ? ಕನ್ಸ್ಕೊಂಡಿದ್ನು? ಅಯ್ಯೋ ಬಿಡು, ಮಕ್ಕಳು ಒಳ್ಳೆ ಬುದ್ಧಿ ಕಲಿಯಕ್ಕಿಲ್ಲಕತ್ ಬಿಡ್ಡೆ. ಬಾಣೆ ಹೋಗ್ಬಿಟ್ಟು ಬರೋದ ಹೋಗದ ಎಲ್ಗಕ್ಕ? ನಡಿ, ನಿನ್ ಬೀಗ್ರ ಮನೆಗೆ ಹೋಗ್ಬಿಟ್ಟು ಬರೋದ, ಸುಮ್ಮನೆ ನೋಡಕ್ ಬಂದು ಅಂದ್ಬಿಟ್ಟು. ಬೇಡ ಬೇಡ ಬೇಡ, ಅವ್ರಿಗೆ ಪಾಪ ನೊಂದಿರೋರ್ಗೆ ತಿರ್ಗಾ ನೋಯ್ಸೋದು ಬೇಡಕ. ಆದ್ರೆ ನಮ್ಗೆ ಏನು ಸಿಕ್ತಿತ್ತು? ಮನ್ಸು ನೋಯಿಸಿ ಏನಾದ್ರೆ ಬಹುಮಾನ ಕೊಡ್ತೀರ ನಮಗೆ? ಹೇಳ್ತೀಯಲ್ಲ ನೀನು. ಯಾವುದೇ ಕಾರಣಕ್ಕೂ ಬೇಡ ಕಣಕ್ಕ. ಅವ್ರಾಗ ಅವರೇ ಬಂದು ನಮ್ಗೆ ಹಿಂಗೆ ಆಗದೆ ಹಿಂಗೆ ಹೋಗಳೆ ಅನ್ನೋದೊಂದು ದಿವಸ ಹೇಳಿದ್ರು ಬೇಕಾರೆ ನಾವು ಏನಾದ್ರು ಮಾಡದ. ಅವರೇ ಬಂದು ಹೇಳಿ ಅಂದಮೇಲೆ ನಾವು ಮನ್ಸು ನೋಯ್ಸಕ್ಕೆ ಹೋಗೋದು ಬೇಡ. ಗೊತ್ತಿದ್ದು ಗೊತ್ತಿಲ್ದಂಗೆ ಇದ್ದು ಬಿಡ್ಬೇಕು, ಸರಿನಾಕ? ಅವ್ರು ಹೇಳಂತ ವಿಷಯ ಆಗಿರೋ ಹೇಳ್ದಾರೆ ಇರ್ತಿದ್ರ ಸುಮ್ಕಿರ್ ಸಿಕ್ಕಿಲ್ಲ. ಅವ್ರನ್ನ ಇಷ್ಟ ಮಾಡ್ಬಿಡ್ದು ಕಣ್ಯಾಕ. ಸರಿ ಬುಡ್ನೆ, ಆಯ್ತು. ನಿನಗೆ ಬೇಡ ಅಂದ್ಮೇಲೆ ನಾನೇ ತಲೆಗೆಡ್ಸ್ಕೋಬೇಕು? ಬುಟ್ಟಾಕು. ನಡಿ ಆಯ್ತು, ಅಲ್ಲಿ ತಕರ ಹೋಗಿ ಬರೋದ ಬಾಣ್ಯಾಕ. ಆವತ್ತಿನ ಮಳೆ ಇಟ್ಕೊಬಿಟ್ಟಿತ್ತು ಅಂದ್ಬಿಟ್ಟು ಹೊಲ್ದಿಕ್ಕನೇ ಹೋಗಿಲ್ಲ. ಸರಿ ನಡಿಯವ, ನಡಿ ಹೋಗ್ಬಿಟ್ಟು ಬರೋದ. ಅಲ್ಲ ಕನಕ, ಶಿವಮ್ಮಕ್ಕ ಹೇಳ್ತಿದ್ಲು, ತಡ್ನಿ ಗೆಜ್ಜೆ ಎಲ್ಲವ ಎಲ್ಲ ಕೊಳ್ಟೋದಂಗಾಗಿದಾವಂತೆ ಕನಕ, ಕೆಳಗೆಲ್ಲ ಸಿಡ್ದೋಗಿದಾವಂತೆ, ಎಲ್ಲ ಕರ್ಗಾಗಿ ಕರ್ಗಾಗಿ ಬಿದ್ದಿದಾವಂತೆ ಕಣ್ಯಾಕ. ನಾನು ಏನಂದ್ರೆ ನಿನ್ಗೆ ಎಲ್ಲ ಗಿಡ ಎಲ್ಲನೂ ಕಿತ್ಕ ಬಂದು ಮಡಿಕೊಂಡು ಬುಡ್ಸ್ಕೊಳ್ಳೋದ ಕಣೆ, ಇಲ್ಲೇ ಗುಡ್ಡೆ ಹಾಕೊಂಡು ಅಂತ ಹೇಳಿದ್ರು ಕೇಳಿವಲ್ಲ ನೀನು. ಮಾಡು ಬಂಗವ ಮಾಡು ಐತಲ್ಲ, ಅದಕ್ಕೆ ಕಣೆ ನೀರಿನಂಶ ಜಾಸ್ತಿ ಆಗಿ ಕೊಳ್ತೋಗಿರೋದು. ಹೇಳಿದ ಮಾತ ಕೇಳಕ್ಕಿಲ್ಲ. ನಾನು ಏನವ ಮಾಡನೆ? ಅಯ್ಯೋ ಅಕ್ಕ, ನಾನೇನು ಅನ್ಕೊಂಡೆ ಗೊತ್ತಾ? ಗೆಜ್ಜೆ ಬುಡ್ಸ್ಕೊಂಡ್ರೆ ಒಂದೊಂದು ಕಾಯಿ ಉಳ್ಕೊಂಡ್ರೆ ಹೆಸ್ರುಗಾಯ್ತವೆ. ಉಪ್ಪು ಹೆಸರು ಒಂದು ಹೆಸ್ರಿಗೆ ಅನ್ಕೊಂಡು ಹೆಸ್ರನಾರು ಮಾಡ್ಕೋಬೋದು. ಹಸಿ ಫಲ ಅಂತ ಆಸೆ ಮಾಡಿದೆ, ಹಿಂಗಾಯ್ತದೆ ಅಂತ ಹೆಂಗೆ ಗೊತ್ತು? ಅಯ್ಯೋ ಹೋಗತ್ತಾಗೆ ಎಲ್ಲ ಇದಾಗದೆ ಅನ್ಬಿಟ್ಟು ಶಿವಮ್ಮ ಅಂದ್ಲು. ಅದಕ್ಕೆ ನೋಡ್ಕೊಬರೋದು ನಡಿ. ಅಕಸ್ಮಾತ್ ಗೆಜ್ಜೆ ಗಿಜ್ಜೆ ಆಗಿದ್ರೆ ಅವ್ನಿಗೆ ಗುಂಡಣಂಗೆ ಹೇಳ್ಬಿಟ್ಟು ಎಲ್ಲನೂ ಕರಿ ಐನ್ ಸೇರು ಕಟ್ಕೊಂಡು ಎಲ್ಲ ಕಿತ್ಕೊ ಬಂದ್ಬಿಟ್ಲ, ಮಾಯ್ತ ಕುಣ್ಸ್ಕೊಂಡು ನಳ್ಳಲ್ಲಿ ಬಿಡ್ಸ್ಕೊತೀವಿ ಅಂದ್ಬಿಟ್ಟು ಅತ್ತಗೆ ಬಿಸಿಲು ಗಿಸ್ಲು ಬಂದ್ರೆ ಗೆಜ್ಜೆ ಒಣಗಾಕ್ಬಿಟ್ಟು ಬಡ್ಕೊಂಡು ಕೊಟ್ಬಿಡಕ್ಕಾಯ್ತದೆ, ಮಾರ್ಬಿಡಕ್ಕಾಯ್ತದೆ. ಮನೆಗೆ ಎಷ್ಟು ಬೇಕು ಮಡಿಕೊಂಡು ಬೀಗರಿಗೊಂದು ಸೇರು. ಇವು ಮುದ್ಲಕ್ಷ್ಮಿ ಇನ್ನೇನು ಆಲೆ ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತ ಕುಂತಾರೆ, ಕಳ್ಸ್ಬಿಡಕ್ಕಾಯ್ತದೆ. ಅಯ್ಯೋ ಅಯ್ಯೋ, ಯಾಕಂತನೇ ಯಾಕವ ಆ ಮಗಿ ಕಟ್ಕೊಂಡು ಅದು ಏನು ಮಾಡಕ್ ಬಂದದಲ್ಲಿ ಒಕ್ಕನ ಮಾಡೋದಂತ ಏನು ಹೇಳ್ತೀಯ? ಕುಯ್ಕೊಂಡು ಕೊರ್ಕ ಬಿಡ್ತೀರಂತ. ಇಲ್ಲಕ್ಕ ಸುಮ್ಕಿರಕ್ಕ, ಹೆಂಗೋ ಮನೆಗಿನೇ ಕಟ್ಕೊಂಡ್ರು ನಿಮ್ದೇಗಿ ಹೆಂಗೋ ಹೋಗಿ ಸೇರ್ಕೊಳ್ಳಿ ಸುಮ್ಕಿರು. ಅವ್ರ ಬದುಕೋರ ಬಾಳ್ ನೋಡ್ಲಂತೆ. ಕಳ್ಸ್ಕೊಡಿ ಅಂದಾಗಲೇ ನಗ್ನಗಿತ ಹೇಳ್ದಾಗಲೇ ಕಳ್ಸ್ಕೊಟ್ಬಿಡ್ಬೇಕು ಅಕ್ಕ. ಅದೇ ಹಾಕ್ಬೇಕು ನಾವು ಕೇಳೋ ನೀವು ಕಳಿಸ್ತಿಲ್ಲ ಅಂದ್ಬಿಟ್ಟು ಅದೇ ಯಾಕೊಂದು ಮಾತು ಅನ್ಸ್ಕೋಬೇಕು. ಅದೇ ಒಣೆ ಬರಂದರು, ಹಾಂ ಅದೇ ಒಣೆ ಬರಂದರ್ ಯಾಕ ಸುಮ್ಕಿರ್ನೆ. ಅವ್ರವ್ರ ಬದುಕು ಅವ್ರವ್ರ ಇದು ಅವ್ರವ್ರ ಕಳ್ಸ್ಬಿಡ್ಬೇಕು ಕಣೆ ಅಕ್ಕ. ಹಂಗೂ 9 ತಿಂಗಳ ಗಂಟೆ ಇರ್ಸ್ಕೊತೀನಿ ಅಂದೆ. ಇಲ್ಲ ಯಾಕಂತ ಕಳಿಸಿ ಅಲ್ಲೇನು ಕಟ್ಟಾಕಳ ತೊಟ್ಲು ತಿರ್ಸ್ದಂಗೆ ಆಯ್ತದೆ ಅಂತ ಅಂತವ್ರೆ. ಮೊಗೆಗೆ ಗೊಲ್ಸು ಆಮೇಲೆ ಕಿವಿ ಚುಚ್ಚಿಸ್ಬಿಟ್ಟು ಕಳ್ಸದ, ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಮುಖನ ಹಾಕೋತಾಗೆ ಊಟದ ಮನೇಲಿ ಅಲ್ಲಿ ಊಟ ಮಗ ತೊಟ್ಲು ತಿರ್ಸ್ದಂಗೆ ಆಯ್ತದೆ. ಕಳಿಸ್ಬಿಟ್ಟು ಕರ್ಕ ಬರೋದು, ಕರ್ಕ ಬಂದು 9 ತಿಂಗಳ ಗಂಟೆ ಇರ್ಸ್ಕೊಳ್ಳೋದು. ಇನ್ನೇನು ಓ ಹೆಂಗೋ ಮಾಡೋಕ್ಕಾಯ್ತದೆ. ಇರ್ಸುದ್ರೆ ನಗ್ನಗಿತ ಇರ್ಸ್ಲಿ ಯಾಕ ಇಲ್ವಾ ಬುಟಾಕು ನಡಿ ಹೋಗ್ಬಿಟ್ಟು ಬರೋದ ಅಲ್ದಿಕ. ಸರಿ ಬಾಣೆ ಹೋಗದ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಈಗ ಒಂದು ವಾರದಿಂದ ಹೆಚ್ಚು ಕಮ್ಮಿ ಒಂದು ವಾರನೇ ಆಯ್ತೇನೋ ವೀಡಿಯೋಗಳು ಬತ್ತಿತ್ತಿಲ್ಲ, ಹೊಸ ಚಾನಲ್ ಪ್ರಾಬ್ಲಮ್ ಆಗಿತ್ತು. ಈಗ ಸಾಲ್ವ್ ಆಗದೆ ಕಣ್ರಪ್ಪ. ಇನ್ಮೇಲೆ ನಾವೆಲ್ಲರೂ ಬರ್ತೀವಿ. ಅಯ್ಯೋ ಭಾಳ ಮಿಸ್ ಮಾಡ್ಕೊಂಡ್ರಿ ಬುಂಡಮ್ಮ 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 ಅನ್ಕೊಂಡು ಎಲ್ಲರೂ ಭಾಳ ಮಿಸ್ ಮಾಡ್ಕೊಂಡ್ರಿ. ನಾವು ಅಷ್ಟೇ ನಿಮ್ಮನ್ನ ಭಾಳ ಮಿಸ್ ಮಾಡ್ಕೊಂಡು. ಸರಿ ಮತ್ತೆ ದಯವಿಟ್ಟು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಸರಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ನಿಮ್ಗೆ ಯಾವ ಥರ ವೀಡಿಯೋ ಬೇಕು, ಯಾರೋ ಇಷ್ಟ ಜಾಸ್ತಿ, ಇಲ್ಲ ಪೆದ್ ಗುಂಡಣ್ಣ ಇಷ್ಟವೋ, ನಮ್ಮ ಇಷ್ಟವೋ, ಇಲ್ಲ ನಮ್ಮ ಭಾವನಾವು ಇಷ್ಟವೋ, ಯಾರೋ ಇಷ್ಟ, ಸೊಸಿಲ್ ನಾವು ಇಷ್ಟವೋ, ಯಾವ ಹೆಚ್ಚು ಹೆಚ್ಚು ವೀಡಿಯೋಗಳು ನಿಮ್ಗೆ ಬೇಕು ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾವು ಆ ಕ್ಯಾರೆಕ್ಟರ್ಗಳು ವೀಡಿಯೋಗಳನ್ನ ಮಾಡೋಕ್ಕೆ ಸಹಾಯ ಆಯ್ತದೆ ಅಂತ ಕಣ್ರಪ್ಪ. ಸರಿ ಬರೋರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.